ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಈಗ ನೋಡ್ತಾ ಇರ್ಬೋದು, ರಂಗೋಲಿ ಹಾಕಕ್ಕಂತೀನಿ ಫ್ರೆಂಡ್ಸ್. ಸೊ ಇವತ್ತಿನ ವ್ಲಾಗ್ ಒಳಗೆ ನಾನು ನಿಮ್ಮ ಜೊತೆ ಒಂದು ಬಳ್ಳಿ ರಂಗೋಲಿ, ಸುರುಳಿ ರಂಗೋಲಿನ ಶೇರ್ ಮಾಡ್ಕೊಳಕ್ಕಂತೀನಿ, ಯಾವ ಥರ ಹಾಕೋದು ಅಂತೇಳಿ. ಸೊ ಸಾಕಷ್ಟು ವ್ಯೂವರ್ಸು ಕಮೆಂಟ್ ಮಾಡಿರಿ, ಅಕ್ಕ ನೀವು ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತೀರಾ, ರಂಗೋಲಿ ಹಾಕೋದನ್ನು ತೋರಿಸಿ ಡೀಟೇಲಾಗಿ ನೀಟಾಗಿ ಅಂತೇಳಿ. ಸೊ ಯಾವಾಗ ಯಾವಾಗ, ಡೈಲಿ ಡೈಲಿ ಆಗಂಗಿಲ್ಲ ಆ್ಯಕ್ಚುಲಿ. ಸೊ ಯಾವಾಗ ಸಾಧ್ಯ ಆಗುತ್ತೋ ಸ್ವಲ್ಪ ಟೈಮ್ ಮಾಡಿಕೊಂಡು ಇನ್ನು ಮೇಲಿಂದ ವ್ಲಾಗ್ ಒಳಗೆ ಒಂದೊಂದೇ ರಂಗೋಲಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ಅಂದ್ಕೊಂಡಿನಿ. ಇದಕ್ಕೆ ನೀವೇನಂತೀರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಿಮ್ಗೆ ಯಾವ ಥರ ರಂಗೋಲಿಗಳು ಬೇಕು, ಯಾವ ಥರ ರಂಗೋಲಿ ಮ್ಯಾಗ ಇಂಟ್ರೆಸ್ಟ್ ಐತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಆಲ್ಮೋಸ್ಟು ಈ ಥರ ಸುರುಳಿ ರಂಗೋಲಿಗಳೇ ಚಂದ ಡೈಲಿ ಮನೆ ಮುಂದೆ, ಬಾಗಿಲು ಮುಂದೆ ಹಾಕಕ್ಕೆ. ಸೊ ನನಗಿಷ್ಟ. ಸೊ ನಿಮಗೆ ಯಾವ ಥರ ರಂಗೋಲಿ ಇಷ್ಟ, ಯಾವ ಥರ ರಂಗೋಲಿಗಳು ಬೇಕು ಅಂತೇಳಿ ಕಮೆಂಟ್ ಮಾಡಿ ಕೇಳಿದ್ರೆ, ಸೊ ನಾನು ಅದೇ ಥರ ರಂಗೋಲಿಗಳನ್ನ ಹಾಕೋದಕ್ಕೆ, ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ. ಸೊ ಡೈಲಿ ಎದ್ದ ಕೂಡಲೇ ರಂಗೋಲಿ ಹಾಕ್ತಿದ್ದಕ್ಕೆ, ಸೊ ಇವತ್ತು ಸ್ವಲ್ಪ ಲೇಟಾಗಿ ಹಾಕಂತೀನಿ. ಸೊ ಈ ಥರ ರಂಗೋಲಿ ಹಾಕಿ ನೋಡ್ರಿ. ಇದು 7ರಿಂದ 3 ಚುಕ್ಕೆ ಇಟ್ಟು ರಂಗೋಲಿ ಹಾಕುವಂಥದ್ದು. ಯಾವ ಥರ 7ರಿಂದ 3 ಚುಕ್ಕೆ ಇಡೋದು ಅಂತೇಳಿ ತೋರಿಸಿನಿ ವ್ಲಾಗ್ ಒಳಗೆ ನೋಡ್ರಿ, ನೀವು ಕಲೀರಿ ಈ ಥರ ಬಳ್ಳಿ ರಂಗೋಲಿಗಳನ್ನ. ಯಾರಿಗೆಲ್ಲ ಬಳ್ಳಿ ರಂಗೋಲಿ ಹಾಕೋದು ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಆದಷ್ಟು ಈ ಥರ ರಂಗೋಲಿಗಳನ್ನ ವ್ಲಾಗ್ ಒಳಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ಹೊತ್ತು ಯೋಗ ಮಾಡ್ಕೊಂಡು ಬರೋಣ ಅಂತೇಳಿ ಟೆರೆಸ್ ಮ್ಯಾಗ ಹೊಂಟೇನಿ.
ಓಕೆ ಫ್ರೆಂಡ್ಸ್, ಇವತ್ತೂ ಎಕ್ಸಸೈಸ್ ಮಾಡೋಣ ಅಂಥೇಳಿ ಟೆರೆಸ್ ಮ್ಯಾಗ ಬಂದೀನಿ. ಮೊದಲೆಲ್ಲ ಡೈಲಿ ಕಂಪಲ್ಸರಿ ಮಾಡ್ತಿದ್ದೆ. ಸೊ ಇತ್ತೀಚೆಗೆ ಅಂತೂ ಭಾಳ ಅಂದ್ರೆ ಭಾಳ ಲೇಜಿ ಆಗಿಬಿಟ್ಟಿನಿ. ಇನ್ಮ್ಯಾಗಿದ್ದ ಸ್ವಲ್ಪ ರುಟೀನ ಹೆಲ್ದಿಯಾಗಿ ಇಟ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡಿನಿ. ಅಂದ್ಕೊಳ್ಳೋದು ಮುಖ್ಯ ಅಲ್ಲ, ಅದನ್ನು ಕರೆಕ್ಟಾಗಿ ಫಾಲೋ ಮಾಡೋದು ಮುಖ್ಯ. ಅದು ಎಷ್ಟು ದಿನ ಫಾಲೋ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ. ಇವಾಗ ತಲೆನೋವು ಅಂಥೇಳಿ ಮಾಡಾಕಂತೀನಿ. ಆಲ್ಮೋಸ್ಟ್ ನಿನ್ನೆನೇ ತಲೆನೋವು ನಂದು ಓಡೋಗ್ಬಿಡ್ತು ಈವ್ನಿಂಗ್ ಅನ್ನೋಷ್ಟೊತ್ತಿಗೆ. ಹೇಳಿದ್ನಲ್ಲ ನಿನ್ನೆ ವ್ಲಾಗ್ ಒಳಗೆ ಹೇಳೀನಿ ನಾನು. ತಲೆನೋವಿಗೆ ಇದೊಂದು ರಾಮಬಾಣ ಅಂತಲೇ ಹೇಳ್ಬೋದು ಈ exercise, breathe in breathe out exercise. First walk ಮಾಡ್ತೀನಿ, ಆನಂತರ ಸ್ವಲ್ಪ ಬಾಡಿ ಎಕ್ಸಸೈಸ್ ಮಾಡ್ತೀನಿ, ಆನಂತರ breathe in breathe out exercise ಮಾಡ್ತೀನಿ, ಆಮೇಲೆ ಹೆಡ್ ನೆಕ್ ಎಕ್ಸಸೈಸ್ ಮಾಡ್ತೀನಿ ನೋಡ್ರಿ.
ಫ್ರೆಂಡ್ಸ್, ಟೆರೆಸ್ ಮ್ಯಾಗ ವಾಕು, ಎಕ್ಸಸೈಸು, ಯೋಗ ಎಲ್ಲ ಮಾಡ್ಕೊಂಡು ಬಂದಿದ್ದಾಯ್ತು. ಏನೋ ಒಂದು ರೀತಿ ಫ್ರೆಶ್ ಫೀಲ್ ಕೊಡಕಂತೈತಿ. ಒಂದು ವಾರದಿಂದ ತಲೆನೋವು ತಲೆನೋವು ಅಂಥೇಳಿ ಒದ್ದಾಡ್ತಿದ್ದಾಕಿ. ಸೊ ನಿನ್ನೆ ಒಂದಿನ ಎಲ್ಲ ಯೋಗ, ಎಕ್ಸಸೈಸು, ಹಾಗೆ ಸ್ವಲ್ಪ ವಾಕ್ ಎಲ್ಲ ಮಾಡಿದೆ. ಸೊ ನಿನ್ನೆ ಈವ್ನಿಂಗ್ ಅನ್ನೋಷ್ಟೊತ್ತಿಗೆ ನಂದು ತಲೆನೋವು ಸ್ವಲ್ಪ ಕಡಿಮೆ ಆಗಿತ್ತು. ಇವತ್ತು ಬೆಳಗ್ಗೆ ಅನ್ನೋದ್ರೊಳಗ ತಲೆನೋವಂತೂ ಇಲ್ಲ. ಸೊ ಓಡೋಗ್ಬಿಡ್ತು ತಲೆನೋವು. ಸೊ ನಾನಂತೂ ತಲೆನೋವು ಬಂದ್ರೆ ಈ ರೀತಿ ಮಾಡ್ತೀನಿ ನೋಡ್ರಿ. ಒಂದ್ ವಾರದಿಂದ ತಲೆನೋವು ಅಂತಿದ್ದಕ್ಕೆ ನನಗೂ ನೆನಪನಾಗಿಲ್ಲ ಆಕ್ಚುಲಿ. ತಲೆನೋವು ಈ ಏನಾದ್ರೂ ಬಂದ್ರ ಫಸ್ಟ್ ಯೋಗ ಮಾಡ್ತೀನಿ ನಾನು, ಮರ್ತಾ ಬಿಟ್ಟಿನಿ. ಹಸ್ಬೆಂಡ್ ನೆನಪು ಮಾಡಿದ್ರು, ಯೋಗ ಮಾಡೋ ಕಡಿಮೆ ಆಗತ್ತೇನೋ ನೋಡು ಅಂತೇಳಿ. ಅಯ್ಯೋ ಹೌದಲ್ಲ ಅಂತೇಳಿ. ಸೊ ನಿನ್ನೆ ಮಾಡಿದೆ. ಯೋಗ ತಲೆನೋವಂತೂ ಇದು ಒಂದು ಬೆಸ್ಟ್ ಎಕ್ಸಸೈಸ್ ಅಂತ ಹೇಳ್ಬೋದು friends, breathe in breathe out. So ನಾನಂತೂ ಇದನ್ನ ಮಾಡ್ತೀನಿ, ನೀವು ಬೇಕಿದ್ರೆ ಟ್ರೈ ಮಾಡ್ಬೋದು. ತಲೆನೋವಿಂದ ಯಾರೆಲ್ಲ ಒದ್ದಾಡಕಂತೀರಿ ತಲೆನೋವು ಸಮಸ್ಯೆಯಿಂದ ಅಂತ, ಏನು ಈಸಿ ಐತಿ, ಏನು ಅಂತ ಡಿಫಿಕಲ್ಟ್ ಏನಿಲ್ಲ. ನಾವೆಲ್ಲ ಹೆಂಗಪ್ಪ ಮಾಡೋದು ಈ ಎಕ್ಸಸೈಸು ಅಂಥೇಳಿ ಅನ್ನಂಗೂ ಇಲ್ಲ. ಕುತ್ಕೊಂಡಲ್ಲೇ just breathe in breathe out, ಒಂದ್ ಕಡೆ ಉಸಿರು ತಗೊಂಡು ಒಂದ್ ಕಡೆ ಬಿಡೋದು. ಸೊ ಈಸಿನ ಐತಿ, ಮಾಡ್ರಿ. ತಲೆನೋವಂತೂ ಕಡಿಮೆ ಆಗತ್ತ 100%. ನನಗಿದು ಒಳ್ಳೆ ರಿಸಲ್ಟ್ ಕೊಟ್ಟೈತಿ. ಸೊ ನೀವು ಮಾಡ್ಬೋದು. ಯಾರಿಗಾದ್ರೂ ಆರಾಮಿಲ್ಲ, ನೆಗಡಿ ಆಗೈತಿ, ತಲೆನೋವು ಬಂದೈತಿ ಅಂತಂದ್ ಹೇಳಿದ್ರೆ ಫಸ್ಟ್ ಎಲ್ಲರ ಬಾಯಾಗ ಬರೋದು ಹಾಸ್ಪಿಟ್ಲ್ಗೆ ಹೋಗು ಅಂತೇಳಿ. ಆದ್ರ ನಾನು ಯಾವ್ದೇ ಹಾಸ್ಪಿಟ್ಲ್ಗೂ ಹೋಗಲ್ಲ, ಒಂದು ಗುಳಿಗೆನೂ ತಗೊಳಲ್ಲ, ಏನೂ ತಗೊಳ್ಳಾರ್ದ ಮನ್ಯಾಗನ ಆರಾಮ್ ಮಾಡ್ಕೊಂತೀನಿ ತಲೆನೋವು. ಹೆಚ್ಚು ಗುಳಿಗೆ ಔಷಧ ಎಲ್ಲ ತಗೋಬಾರ್ದು, ಕಿಡ್ನಿಗೆ ಎಫೆಕ್ಟ್ ಆಗ್ತೈತಿ. ಜಸ್ಟ್ ಅವಾಗಿಂದ ತ್ರಾಸ್ ತಡ್ಯಾಕ್ ಆಗ್ಲಾರ್ದ ನಾವು ಗುಳಿಗೆ ತಗೊಂಡ್ಬಿಡ್ತೀವಿ. ಆದ್ರ ನಾನು ಹಂಗೆಲ್ಲ ಮಾಡಂಗಿಲ್ಲ, ಸ್ವಲ್ಪ ಜಂಡು ಬಾಮ್ ಅದೆಲ್ಲ ಹಚ್ಕೊಂತೀನಿ. ನಾನು ಒಂದ್ ವಾರದಿಂದ ತಲೆನೋವು ಅಂತ ಹೇಳಿ ಅಂತಿದ್ನಲ್ಲ, ಮನ್ಯಾಗನು ಹಸ್ಬೆಂಡ್ ಹೇಳಿದ್ರು ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸ್ಕೊಂಬರ್ಲ ಅಂತೇಳಿ. ಅವ್ವ ತಂಗಿ ಅವರೆಲ್ಲ ಹೇಳಿದ್ರು ಹಾಸ್ಪಿಟ್ಲ್ ಹೋಗಿ ತೋರ್ಸ್ಕೊಂಡ್ ಬಂದ್ಬಿಡು ಅಂತೇಳಿ. ಒಂದ್ ಕ್ಷಣ ನನಗೂ ಅನಿಸ್ತು, ಹೋಗ್ಬಿಡ್ಲಾ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡ್ ಬಂದ್ಬಿಡ್ಲಾ, ಇಲ್ಲ ಅದ್ರ ಬದಲಾಗಿ ಗುಳಿಗೆ ಆದ್ರೂ ತಗೊಳ್ಳ ತಲೆನೋವುದು, ಮೆಡಿಕಲ್ ಶಾಪಲ್ಲೆಲ್ಲ ಸಿಗುತ್ತಲ್ಲ ತಲೆನೋವು ಗುಳಿಗೆ ಕೊಡ್ರಿ ಅಂದ್ರ ಕೊಡ್ತಾರ. ಸೊ ಹೋಗ್ಲಾ ಅಂತೇಳಿ ಅನಿಸ್ತು. ಸೊ ಆ ತರ ತಲೆನೋವು, ನೆಗಡಿ. ಆಮ್ಯಾಗ ಇಲ್ಲ ಮನ್ಯಾಗನ ಕಡಿಮೆ ಮಾಡ್ಕೊಳ್ಳೋಣ, ಒಂದ್ಸತಿ ಹಾಸ್ಪಿಟ್ಲಿಗೆ ಹೋಗಿ ಗುಳಿಗೆ ತಗೊಳೋದು ರೂಢ ಬಿತ್ತು ಅಂತಂದ್ರ ಸೊ ಅದ ರೂಢಿ ಆಗ್ಬಿಡ್ತತಿ ಅಂಥೇಳಿ ಸೊ ಹೋಗ್ಲಿಲ್ಲ. ಮನ್ಯಾಗನ ಈ ತರ exercise, breathe in breathe out exercise ಮಾಡ್ಕೊಂಡು ತಲೆನೋವು ಕಡಿಮೆ ಮಾಡ್ಕೊಂಡೆ ನೋಡ್ರಿ ಫ್ರೆಂಡ್ಸ್. ಸೊ ನೀವೆಲ್ಲ ತಲೆನೋವು ಬಂದ್ರೆ ಏನ್ ಮಾಡ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆಬ್ವಿಯಸ್ಲಿ ಹಾಸ್ಪಿಟ್ಲಿಗೆ ಹೋಗ್ತೀರಿ, ಇಲ್ಲ ಅಂತಂದ್ರ ಗುಳಿಗೆ ತಗೊಂತೀರಿ ತಲೆನೋವು ಅಂತ ಹೇಳಿ ಅನ್ಕೊಂಡಿನಿ. ಗುಳಿಗೆ ಅಂತಂದ್ರ ಮಾತ್ರೆ. ಸೊ ನಮ್ ಕಡೆ ಉತ್ತರ ಕರ್ನಾಟಕದ ಕಡೆ ಗುಳಿಗೆ ಅಂತ ಹೇಳ್ತೀವಿ ಮಾತ್ರೆಗೆ. ಮೊದ್ಲೆಲ್ಲ ನಾನು ಗುಳಿಗೆ ಎಲ್ಲ ತಗೊಂಡಿನಿ ತಲೆನೋವಿಗ, ಡೈಲಿ ತಗೊಂತಿದ್ದೆ ಸ್ಕೂಲ್ ಡೇಸ್ ಇದ್ದಾಗ. ಸೊ ಸ್ಕೂಲ್ ಡೇಸ್ ಯಾವಾಗ ಮುಗೀತೋ ಅವಾಗಿಂದ ನಾನು ಗುಳಿಗೆ ತಗೊಳ್ಳೋ ರೂಢಿನ ಬಿಟ್ಬಿಟ್ಟೆ. ಅಂದ್ರೆ ಎಲ್ಲೋ ಪೇಪರಲ್ಲಿ ಅದೆಲ್ಲ ನ್ಯೂಸಲ್ಲೆಲ್ಲ ಕೇಳಿದೆ, ಹೆಚ್ಚು ಗುಳಿಗೆ ತಗೊಳ್ಳೋದ್ರಿಂದ ನಮ್ಮ ಹೆಲ್ತ್ ಇನ್ನೂ ಹೋಗ್ತಾ ಹೋಗ್ತಾ ಹಾಳಾಗ್ತೈತಿ, ಕಿಡ್ನಿಗೆ ಎಫೆಕ್ಟ್ ಆಗ್ತೈತಿ, ಕಿಡ್ನಿ ಪ್ರಾಬ್ಲಮ್ಸ್ ಬರ್ತಾವ ಅಂತೇಳಿ. ಸೊ ಅವಾಗಿಂದ ಈ ತರ ಮಾಡಿದೆ ನೋಡ್ರಿ. ಬ್ರೀದ್ ಇನ್ ಬ್ರೀದ್ ಔಟ್ Exercise ಮಾಡೋದ್ರಿಂದ ತಲೆನೋವು ಹೋಗುತ್ತಾ ಅಂತ ಹೇಳಿ ಗೊತ್ತಾದಾಗಿಂದ ನಾನು ಇದನ್ನ ಫಾಲೋ ಮಾಡ್ಕೊಂತ ಬಂದೀನಿ. ಆಕ್ಚುಲಿ ಮರ್ತೋಗ್ಬಿಟ್ಟಿದ್ದೆ ನಾನು, ಹೇಳಿದ್ನಲ್ಲ ಆಗ್ಲೇನ. ಸೊ ರೆಗ್ಯುಲರ್ ವ್ಯೂವರ್ಸ್ಗೆ ಆಲ್ಮೋಸ್ಟ್ ಸುಮಾರು ಸಲ ಇದನ್ನ ಹೇಳೀನಿ ನಾನು, ಒಂದ್ ಎರಡ್ ಸಲನ ಇದು ಹೇಳಿದ್ದಂಗ ಅದೇನು ಇದಕ್ಕೂ ಮೊದಲು. ಸೊ ಯಾರೆಲ್ಲ ಫಾಲೋ ಮಾಡಿರಿ ಆಲ್ರೆಡಿ, ಈ ವಿಷಯ ಯಾರಿಗೆಲ್ಲ ಗೊತ್ತಿತ್ತು ಅಂತ ಕೂಡ ಹೇಳ್ರಿ. ಇದರಿಂದ ನಾ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತಂದು ಡಿಟೇಲ್ ಆಗಿ ಹೇಳಕ್ಕಂತೀನಿ. ಸೊ ನಿಮಗೂ ಹೆಚ್ಚಾಗಿ ಹೆಣ್ಮಕ್ಳು ತಲೆನೋವು ಅಂತಂದು ಹೇಳ್ತಿರ್ತಾರೆ, ಯಾಕಂದ್ರ ಥಂಡಿ ಒಳಗ ನೀರೊಳಗ ಎಲ್ಲ ಕೆಲಸ ಮಾಡ್ತಿರ್ತಾರಲ್ಲ. ಸೊ ಸಾಕಷ್ಟು ಮನೇಲಿ ಟೆನ್ಷನ್ ಸ್ಟ್ರೆಸ್ ಎಲ್ಲ ಆಗ್ತಿರ್ತೈತಿ. ಸೊ ಅದರಿಂದ ಇವಾಗೆಲ್ಲ ಮೊಬೈಲು ಕಂಪ್ಯೂಟರ್ ಎಲ್ಲ ಯೂಸ್ ಮಾಡೋದ್ರಿಂದ ಕಣ್ಣಿಗೆ ಅದು ಸ್ಟ್ರೆಸ್ ಆಗ್ತೈತಿ. ಸೊ ಅದರಿಂದನೂ ತಲೆನೋವು ಬರ್ತಿರ್ತೈತಿ. ತಲೆನೋವೆಲ್ಲ ಕಾಮನ್. ಸೊ ಇದೊಂದು Exercise ಮಾಡ್ರೆ ಖಂಡಿತ ಕಡಿಮೆ ಆಗ್ತೈತಿ, ನಾನು 100% ಹೇಳ್ತೀನಿ. ಸೊ ಯಾಕಂದ್ರೆ ನನಗೆ ಕಡಿಮೆ ಆಗೈತಿ, ಹಂಗಾಗಿ ಹೇಳಕಂತೀನಿ. ಈ Exercise ನ ಹೆಚ್ಚು ಮಾರ್ನಿಂಗ್ ಟೈಮ್ನಾಗ ಮಾಡ್ಬೇಕು, ಯಾಕಂದ್ರ ಮಾರ್ನಿಂಗ್ ಟೈಮ್ನಾಗ ಫ್ರೆಶ್ ಇರ್ತೈತಿ ಮತ್ತ ಮಾರ್ನಿಂಗ್ ಟೈಮ್ನಾಗಿರೋ ಏನೋ ಸೂರ್ಯನ ಕಿರಣ ಇರುತ್ತಲ್ಲ, ಅದು ನಮ್ಮ ಬಾಡಿಗೆ ಬಾಳ ಅಂದ್ರೆ ಬಾಳ ಒಳ್ಳೇದು. ಬೆಳಗ್ಗೆ 6:30ಯಿಂದ 10 o'clock ವರೆಗೂ ವಿಟಮಿನ್ ಡಿ ಇರ್ತೈತಿ ಸೂರ್ಯನ ಕಿರಣದಲ್ಲಿ. ಸೊ ಸೂರ್ಯನ ಕಿರಣದ ಶಾಖ ನಮ್ಮ ಬಾಡಿಗೆ ಬಿದ್ದಾಗ ನಮ್ಮ ನರನಾಡಿಗಳಿಗೆಲ್ಲ ಒಂದ್ ರೀತಿ ಶಕ್ತಿ ಬಂದಂಗ ಆಗ್ತೈತಿ. ಸೊ ನಮ್ಮ ಕಣ್ಣುಗಳಿಗೂ ಮತ್ತ ಬಹಳ ಒಳ್ಳೇದು. ಸ್ವಲ್ಪ ಸೂರ್ಯನ ಕಿರಣಗಳೆಲ್ಲ ಕಿರಣನ ನೋಡ್ಬೇಕು ನಮ್ಮ ಕಣ್ಣುಗಳಿಂದ, 1 ಸೆಕೆಂಡ್ 2 ಸೆಕೆಂಡ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಸೊ ಅವಾಗ ನಮ್ಮ ಇವಾಗೆಲ್ಲ ನೋಡ್ತಿರ್ಬೋದು, ನಿಮ್ಗೂ ಎಲ್ಲ ಗೊತ್ತಿರ್ತೈತಿ, ಇವಾಗಿನ ಜನ್ರೇಷನ್ನು TV, laptop, mobile ಬಿಟ್ರೆ ಪ್ರಪಂಚನೇ ಇಲ್ಲ ಅನ್ನೋ ರೀತಿ ಆಗ್ಬಿಟ್ಟೈತಿ, ಜೀವನನೇ ಇಲ್ಲ ಅನ್ನೋ ರೀತಿ ಆಗೈತಿ. ಸೊ ಮಾರ್ನಿಂಗ್ ಟೈಮ್ನಾಗ ಸೂರ್ಯನ ಕಿರಣಗಳನ್ನ ನೋಡ್ಬೇಕು, ಸೂರ್ಯನ ಕಿರಣಗಳನ್ನ ನಮ್ಮ ಬಾಡಿಗೆ ತಗೊಳ್ಳೋದು ಒಳ್ಳೇದು ಅಂತಂದು ಹೇಳ್ತೀನಿ. 10 ಗಂಟೆವರೆಗೂ ಮಾತ್ರ ವಿಟಮಿನ್ ಡಿ ಇರ್ತೈತಿ ಸೂರ್ಯನ ಕಿರಣದಲ್ಲಿ. ಮತ್ತು 10 ಗಂಟೆ ಮೇಲೆ ಅಂದ್ರ ಮತ್ತ ಅದರಿಂದ ಇನ್ನೂ ನಮ್ಮ ದೇಹಕ್ಕೆ ಇಲ್ದಿರೋ ರೋಗಗಳನ್ನ ನಾವೇ welcome ಮಾಡ್ದಂಗ. ಸೊ 10 ಗಂಟೆವರೆಗೂ ಮಾತ್ರ ನಾವು ಹೋಗ್ಬೇಕು ಸೂರ್ಯನ ಕಿರಣಕ್ಕ, ಆ ನಂತರ ಹೋಗ್ಬಾರ್ದು. ಕೆಲಸ ಮಾಡಕ್ಕದು ಹೋಗ್ಬೋದು, ಬಟ್ ಆ ಸೂರ್ಯನ ಕಿರಣನ ಬಾಡಿಗೆ ತಗೋಬೇಕು ಅಂತ ಹೇಳಿ ಹೋಗಿ ಕುಂದ್ರೋದು ಅಂತಂದ್ರ ಇಲ್ದಿರೋ ರೋಗಗಳನ್ನ ನಾವ ತಗೊಂಡಂಗ ಆಗ್ತೈತ್ ನೋಡ್ರಿ. ಓಕೆ ಫ್ರೆಂಡ್ಸ್, ಇನ್ನ ಅಡುಗೆ ಮಾಡಬೇಕು. ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡೀನಿ, ಮತ್ತು ಸಾಂಬಾರ್ನು ಮಾಡಿದೆ. ಬೆಳಗ್ಗೆ ಎದ್ದ ಕೂಡಲೇ ರಂಗೋಲಿ ಹಾಕ್ಬೇಕಾದ್ರನ ಬೇಳೆ ಕುದಿಯಕ್ಕೆ ಇಟ್ಬಿಟ್ಟು ಹೋಗಿದ್ದೆ. ಸೊ ರಂಗೋಲಿ ಹಾಕಿ ಬರೋದ್ರೊಳಗ ಬೇಳೆನೂ ಕುದೀತು, ವಿಜಿಲ್ ಆಯ್ತು. ಸೊ ಸಾಂಬಾರ್ಗೆ ಒಗ್ಗರಣೆ ಹಾಕ್ಬಿಟ್ಟು ವಾಕಿಂಗ್ ಮಾಡಕ್ ಹೋಗಿದ್ದೆ.
ಸೊ ಅನ್ವಿತನ ಈಗ ಎಬ್ಬಿಸ್ಬೇಕು, ಆಕಿಗೆ ಗಂಜಿ ಹಾಕಿ ಕೊಡಬೇಕು, ಅನ್ನ ಸಾಂಬಾರು ಹಾಕಿ ಕೊಡಬೇಕು. ಸಪ್ಪನ್ ಬೇಳೆ ಹಾಕಿದ್ರೆ ಹಾಕೊಟ್ರೆ ಆಕೆ ಉಣ್ಣಂಗಿಲ್ಲ ಅಂಥೇಳಿ ಲೈಟಾಗಿ ಸ್ವಲ್ಪ ಅರ್ಧ ಸ್ಪೂನ್ ಅಷ್ಟ ಸಾಂಬಾರು ಹಾಕಿ ಅದನ್ನ ಕೊಟ್ಟಿರ್ತೀನಿ. ನಾನು ಉಣ್ತಾಳೆ ಇವತ್ತು ಒಂದಿನ, ಮತ್ತು ನಾಳೆ ಮತ್ತು ನಾರ್ಮಲ್ ಫುಡ್ ಕೊಡ್ತೀವಿ. ಸೊ ಬರ್ರಿ ಆಕಿನ ಎಬ್ಬಿಸೋಣ ಈಗ. ಮತ್ತು ಎಬ್ಬಿಸಿ ಆಕಿಗೆಲ್ಲ ಹಾಕಿಕೊಟ್ಟು ಗುಳಿಗೆ ಔಷಧ ಎಲ್ಲ ಕೊಟ್ಟು ನೆಕ್ಸ್ಟ್ ನಾನು ಅಡುಗೆ ಮಾಡಬೇಕು, ರೊಟ್ಟಿ ಮಾಡಬೇಕು. ಇವತ್ತು ಎದ್ದ ಕೂಡಲೇ ಏನು ರೊಟ್ಟಿ ಮಾಡಲಿಲ್ಲ, ಲೇಟಾಗಿ ಮಾಡಿದ್ರೆ ಆಯಿತು. ಹೆಂಗಿದ್ರು ಹಸ್ಬೆಂಡು ಇವತ್ತೇನು ಬುತ್ತಿ ಒಯ್ಯಂಗಿಲ್ಲ. ಸೊ ಹಾಗಾಗಿ ಲೇಟಾಗಿ ಮಾಡಿದ್ರಾತು ಅಂತೇಳಿ ಲೇಟಾಗಿ ಮಾಡಕ್ಕಂತೀನಿ. ನಾನು ಈಗ ಗಂಜಿ ಕುಡಿತೀನಿ, ಗಂಜಿ ಕುಡಿದು ಆಕಿನ ಹಂಗೆ ಎಬ್ಬಿಸ್ತೀನಿ.
ಓಕೆ ಫ್ರೆಂಡ್ಸ್, ಅನ್ವಿತನ್ನ ಈಗ ಎಬ್ಬಿಸಿ ಆಕೆಗೂ ಬ್ರಷ್ ಮಾಡಿಸಿ ಗಂಜಿ ಹಾಕ್ಕೊಟ್ಟೆ. ಮತ್ತು ಗಂಜಿ ಕುಡಿದ್ಲು, ನಾನು ಗಂಜಿ ಕುಡಿದೆ. ಈಗ ಆಕೆಗೆ ಫಸ್ಟು ಔಷಧಿ ಹಾಕ್ಬಿಡೋಣ, ಆನಂತರನೇ ಅನ್ನ ಸಾಂಬಾರು ಕೊಡೋಣ ಅಂಥೇಳಿ ಅಂದ್ಕೊಂಡಿನಿ. ಒಂದೆರಡು ಗ್ಲಾಸ್ ಗಂಜಿ ಕುಡಿದ್ಲು, ಒಂದೇ ಗ್ಲಾಸ್ ಕೊಡ್ತಿದ್ವಿ, ಇವತ್ತು 2 ಗ್ಲಾಸ್ ಕೊಟ್ಟೆ. ಗಂಜಿ ಕುಡಿದು ಒಂದು ಅಟ್ಲೀಸ್ಟ್ ಒಂದು 10 ನಿಮಿಷ ಬಿಟ್ಟು ಆಮೇಲೆ ಅನ್ನ ಸಾಂಬಾರು ತಿನ್ಕೊಂಡು ಆಮೇಲೆ ಔಷಧಿ ಹಾಕಬೇಕು ಅಂತ ಅಂದ್ರೆ ಈಗ ಲೇಟಾಗಿಬಿಟ್ಟೈತಿ, ಲೇಟಾಗಿ ಎದ್ಬಿಟ್ಟಿದ್ದಾಳೆ. ಇನ್ನೂ ಆದರೂ ಏಳಕ್ಕೆ ತಯಾರಿಲ್ಲ. ನಂಗೆ ನಿದ್ದೆ ಬಂದೈತೆ ಮಮ್ಮಿ ಅಂದೆ, ನಿದ್ದೆ ಮಾಡಾಕಂತಿದ್ಲು. ಲೇಟ್ ಆಗ್ತೈತಿ ಔಷಧಿ ಹಾಕಕ್ಕೆ, ಮತ್ತು ಮಧ್ಯಾಹ್ನ ಔಷಧಿ ಹಾಕಕ್ಕೆ ಲೇಟ್ ಆಗ್ತೈತಿ ಅಂತೇಳಿ ಎಬ್ಸಿದೆ. ನಾನು ವಾಕು ಎಕ್ಸಸೈಸ್ ಮಾಡೋಕ್ಕೂ ಮೊದಲನ ಎಬ್ಸಕ್ಕಂತೀನಿ, ಆದರೂ ಜಲ್ದಿ ಏಳಲಿಲ್ಲ. ಸೊ ಈಗ ಲೇಟ್ ಆಗಿರೋದ್ರಿಂದ ಗಂಜಿ ಮ್ಯಾಗನ ಈಗ ಔಷಧಿ ಹಾಕಕ್ಕಂತೀನಿ. ಔಷಧಿ ಕುಡಿಯೋಕೆ ಒಟ್ಟು ಒಂದು ರೀತಿ ದೊಡ್ಡ ಕಿರಿಕಿರಿ ಕೊಡ್ತಾಳೆ, ಪಟ ಪಟ ತೊಗೊಳಂಗನ ಇಲ್ಲ. ಈಕಿಕ್ಕಿಂತ ಅರ್ವಿನ ಬೆಟರ್ ಅನ್ನಿಸ್ತೈತಿ, ಜಲ್ದಿ ನುಂಗ್ಬಿಡ್ತಾನೆ ಅವ ಗುಳ್ಗೆ. ಈಕಿ ಒಂದು ಸಿರಪ್ನು ಜಲ್ದಿ ನುಂಗಲ್ಲ, ಒಂದು ಗುಳ್ಗಿನೂ ಜಲ್ದಿ ನುಂಗಲ್ಲ. ಒಂಥರ ಇದನ್ನು ಮಾಡಿಬಿಡ್ತಾಳೆ, ಎಲ್ಲಿ ವಾಮಿಟ್ ಮಾಡಿಬಿಡ್ತಾಳೆ ಅನ್ನೋ ರೀತಿ ನಮಗೆ ಭಯ ಪಡಿಸ್ತಾಳೆ.
ಓಕೆ ಫ್ರೆಂಡ್ಸ್, ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡೋದು ನೋಡ್ರಿ ಫ್ರೆಂಡ್ಸ್. ಇವತ್ತು ಕ್ಯಾಬೇಜ್ ಪಲ್ಯ ಮಾಡಬೇಕು. ಸೊ ಕ್ಯಾಬೇಜ್ ಕಟ್ ಮಾಡ್ಕೊಳಕಂತೀನಿ. ಮೊನ್ನೆ ಬ್ಲಾಗ್ದಾಗ ಹೇಳೀನಿ ಆ್ಯಕ್ಚುಲಿ ಕ್ಯಾಬೇಜ್ ಪಲ್ಯ ಮಾಡಬೇಕು ಅಂತೇಳಿ, ಅವತ್ತು ಮಾಡೋಕ್ಕಾಗಲಿಲ್ಲ. ಹಸ್ಬೆಂಡ್ ಮಾಡೋದು ಸಾಂಬಾರು ಐತಿ, ಸೊ ಸಾರು ರೊಟ್ಟಿನೂ ತಿಂದ್ರಾತು ಅಂತಂದ್ರು. ಸೊ ಹಂಗಾಗಿ ಮಾಡಕ್ಕೆ ಹೋಗ್ಲಿಲ್ಲ. ಇದೇನು ಕೆಡಂಗಿಲ್ಲಲ್ಲ, 2-3 ದಿನ ಏನೋ 4-5 ದಿನ ಇಟ್ಟರೆ ಏನು ಕೆಡಂಗಿಲ್ಲ ಇದು. ಸೊ ಹಂಗಾಗಿ ಇವತ್ತು ಮಾಡಾಕಂತೀನಿ.
ಇವಾಗ ಕ್ಯಾಬೇಜ್ ಪಲ್ಯ ನಾನು ಯಾವ ರೀತಿ ಮಾಡ್ತೀನಿ ಅಂತ ಕ್ವಿಕ್ಕಾಗಿ ಶೇರ್ ಮಾಡ್ಕೊಳಕ್ಕಂತೀನಿ. ಒಂದು ಬಾಣಲಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಜೀರಿಗೆ ಸಾಸಿವೆ ಹಾಕ್ಕೊಂಡು ಚಟಪಟ ಅಂದಮ್ಯಾಗ ಉಳ್ಳಾಗಡ್ಡೆ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಬಿಟ್ಟು ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡಿ ಆನಂತರ ಸ್ವಲ್ಪ ಹಿಂಗೆ ಹಾಕ್ಕೊಂಡಿನಿ. ನೀವು ಹಿಂಗೆ ಮೊದಲೇ ಬೇಕಾದ್ರೆ ಹಾಕ್ಕೋಬೋದು, ಆನಂತರ ಕೂಡ ಹಾಕ್ಕೋಬೋದು. ಒಂದು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಸಾಂಬಾರು ಪೌಡರು ಆ್ಯಂಡ್ ಅರಿಶಿನ ಪುಡಿ, ಸೊ ಇಷ್ಟು ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಆನಂತರ ಅಚ್ಕಾರದ ಪುಡಿ ಹಾಕ್ಕೊತೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೋಡಿಕೊಂಡು ಹಾಕ್ಕೋಬೋದು. ಸೊ ತುಂಬ ಅಂದ್ರೆ ತುಂಬ ಈಸಿ ಐತಿ. ಈಸಿ ಮೆಥಡ್ ಒಳಗೆ ಕ್ವಿಕ್ಕಾಗಿ ತೋರ್ಸಕ್ಕಂತೀನಿ. ಈಗ ನೋಡಿರಿ, ಕಟ್ ಮಾಡ್ಕೊಂಡಿರೋಂತಹ ಕ್ಯಾಬೇಜ್ನ ಹಾಕ್ಕೊಳಕ್ಕಂತೀನಿ. ನೀವು ಸಣ್ಣ ಸಣ್ಣ ಪೀಸ್ ಪೀಸ್ ರೀತಿ ಕೂಡ ನೀವು ಕಟ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಈ ರೀತಿ ನೂಡಲ್ಸ್ ಎಳೆ ರೀತಿಯಾಗಿ ಕ್ಯಾಬೇಜ್ನ ಕಟ್ ಮಾಡ್ಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಈಗ ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಚೆನ್ನಾಗಿ ಬೇಳೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡ್ಬಿಟ್ರೆ ಕ್ಯಾಬೇಜ್ ಪಲ್ಯ ರೆಡಿ ಆಗ್ತೈತಿ. ಸೊ ಇದೇ ರೀತಿ ನಾನು ಮಾಡ್ತೀನಿ. ಇದರ ಡೀಟೇಲ್ ರೆಸಿಪಿ ಇನ್ನೂ ನಿಮ್ಗೆ ಬೇಕು ಅಂತಂದ್ರೆ ನಂದು ಸೆಕೆಂಡ್ ಚಾನಲ್ ಐತಲ್ಲ, ಆಲ್ರೌಂಡರ್ ಪಾರ್ವತಿ ಚಾನಲ್ ಅಂತ, ಸೊ ಆ ಚಾನಲ್ ಒಳಗೆ ನೀವು ಡೀಟೇಲ್ ಆಗಿ ನೋಡ್ಕೋಬೋದು. ಓಕೆ ಫ್ರೆಂಡ್ಸ್, ನಾನು ಪಲ್ಯ ಮಾಡ್ತಿದ್ದಂಗೆ ಅರವಿಂದನು ಸ್ಕೂಲಿಂದ ಬಂದ. ಸೊ ಅವನಿಗೂ ಊಟ ಹಾಕಿಕೊಟ್ಟೆ. ಪಲ್ಯ ಮಾಡೋದು ನೋಡಿ, ವಾವ್, ನನ್ನ ಫೇವ್ರೇಟ್ ಪಲ್ಯ ಅಂತೇಳಿ ಅವನು ನೋಡಿ ಖುಷಿ ಪಟ್ಟ. ಒಂದು ಸ್ವಲ್ಪ ಪಲ್ಯ ಹಾಗೆ ಸಾಂಬಾರನ್ನು ಮಾಡಿದ್ನಲ್ಲ ಬೆಳಗ್ಗೆನೆ, ಬೇಳೆ ಸಾಂಬಾರು. ಸೊ ಅದನ್ನು ಎರಡು ಮಿಕ್ಸ್ ಮಾಡಿ ಅರವಿಂದ್ಗೆ ತಿನ್ನಿಸ್ದೆ. ಸೊ ಅವನು ಈಗ ಊಟ ಮಾಡಿಕೊಂಡು ಆಟ ಆಡೋಕ್ಕಂತ ನೋಡ್ರಿ. ತಮ್ಮನ ಅವನು ಈಗಷ್ಟ ಕಾಲೇಜಿಂದ ಬಂದು ಊಟ ಮಾಡಿ ಟಿವಿ ನೋಡ್ಕೊಂತ ಕುಂತಾನ. ಸೊ ತಮ್ಮನ ಜೊತೆ ಮಾತಾಡ್ಕೊತ ಆಟ ಆಡ್ಕೊತ. ಅನ್ವಿತನು ಮಲ್ಕೊಂಡಾಳ, ಆಕಿನೂ ಈಗ ಎಬ್ಸಿ ಊಟ ಮಾಡ್ಸೋನು ಅಂಥೇಳಿ ಬಂದೆ. ಸೊ ಭಾಳ ಹೊತ್ತಾಯ್ತು ಮಲ್ಕೊಂಡು. ನಾನು ಆಕಿಂದು ಬಾಡಿ ಟೆಂಪ್ರೇಚರ್ ಚೆಕ್ ಮಾಡಿದ್ರಾಯ್ತು ಅಂತೇಳಿ ಚೆಕ್ ಮಾಡಿದೆ. ಹೆಂಗೆ ಎಷ್ಟೈತೋ ಏನೋ ಅಂಥೇಳಿ. ನಾರ್ಮಲ್ ಇತ್ತು. ಹಂಗೆ ಮಲ್ಕೊಂಡಾಳ ಅಂತೇಳಿ ಅನ್ನಿಸ್ತು. ಆಕಿಂದು ನೋಟ್ಸ್ ಎಲ್ಲ ಇದ್ವಲ್ಲ, ಸೊ ಅವನ್ನ ಲ್ಯಾಪ್ಟಾಪಿಗೆ ಹಾಕಿ ಕೊಟ್ಟಿದ್ದೆ. ಸುಮ್ಮನೆ ಕುಂದ್ರು ಬದಲಿ ನೋಟ್ಸರ ಎಷ್ಟಾಗುತ್ತೋ ಎರಡೆರಡು ಪೇಜು ಹಿಂಗೆ ಬರೀ ಅನ್ವಿತಾ, ನಿನಗೆ ಸ್ವಲ್ಪ ಈಸಿ ಆಗ್ತೈತಿ ಅಂತಂದು ಹೇಳಿದೆ. ಸೊ ಸ್ವಲ್ಪ ಬರದ್ಲು, ಬರೆದು ಮಕ್ಕೊತೀನಿ ಅಂತಂದು, ಓಕೆ ಮಲ್ಕೊ ಅಂತಂದು ಹೇಳಿದೆ ನೋಡಿರಿ. ಆಕಿನ ಈಗ ಊಟಕ್ಕೆ ಎಬ್ಬಿಸಿ ಊಟ ಮಾಡಿಸಿ ಔಷಧಿ ಹಾಕಿದೆ. ಮತ್ತು ಆಕಿನ ಈಗ ಟ್ಯೂಷನಿಗೆ ರೆಡಿ ಹಾಕಂತಾಳ. ಆ್ಯಂಡ್ ನಾಳೆ ಏನಾದರೂ ದೋಸೆನೋ ಪಡ್ಡು ಏನಾದರೂ ಮಾಡೋಣ ಅಂಥೇಳಿ ಅಕ್ಕಿ ನೆನೆಸಿಟ್ಟೀನಿ. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ. ಈಗ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಇನ್ನೂ ಆದರೂ ರೊಟ್ಟಿ ಮಾಡಿಲ್ಲ ನೋಡ್ರಿ, ಇನ್ಮ್ಯಾಗ ರೊಟ್ಟಿ ಮಾಡಬೇಕು. ಅನ್ವಿತನೂ ಮಲ್ಕೊಂಡಿದ್ಲು. ಸೊ ಆಕಿನ ಎಬ್ಬಿಸಿ ಆಕೆ ಊಟ ಮಾಡಿಸಿ ಔಷಧಿ ಹಾಕಿ ಸೊ ಟ್ಯೂಷನಿಗೆ ಕಳಿಸಿದೆ. ತಮ್ಮ ಹೋಗಿ ಕಳಿಸ್ಬಿಟ್ಟು ಬಂದ, ಬಂದು ಮತ್ತು ವಾಕಿಂಗ್ ಹೋಗಿದ್ದಾನ. ಇನ್ಮ್ಯಾಗ ರೊಟ್ಟಿ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್. ಅರವಿಂದ್, ಬಾಯ್. ನೋಡ್ರಿ, ಹಸ್ಬೆಂಡ್ ಕಿವಿ ಫ್ರೂಟ್ಸ್ ತೊಗೊಂಬಂದಿದ್ದಾರೆ, ನೋಡ್ತಿರ್ಬೋದು. ನಮ್ಮ ಬಾಡಿಯಲ್ಲಿ ಬಿಳಿ ರಕ್ತ ಕಣಗಳು ಕಡಿಮೆ ಆಗಿದ್ರೆ, ಸೊ ಈ ಕಿವಿ ಫ್ರೂಟ್ಸ್ ತಿನ್ನೋದ್ರಿಂದ ನಮ್ಮ ಬಾಡಿಯಲ್ಲಿ ಬಿಳಿ ರಕ್ತ ಕಣಗಳು ಹೆಚ್ಚಾಗ್ತಾವೆ ನೋಡ್ರಿ. ದಾಳಿಂಬೆ ಹಣ್ಣು ತಿಂದಿ?
ನಂಗಿದು ಬೇಡ.
ಅಲ್ಲ, ದಾಳಿಂಬೆ ಹಣ್ಣು ತಿಂದಿ? ಅಯ್ಯೋ, ತಿನ್ಬೇಕಪ್ಪ, ನಿನಗೋಸ್ಕರ ತಗೊಂಡ್ ಪಪ್ಪ.
ನನಗಿದು ಬೇಡ. ಇಲ್ಲ, ಅದು ಹುಳಿ ಐತೆ.
ಸಕ್ಕರೆ ಹಚ್ಕೊಂಡ್ ತಿನ್ನಕಂದಪ್ಪ.
ಇಲ್ಲ, ಬೇಡ ನಾನು.
ಸ್ವಲ್ಪ ತಿನ್ನ.
ನಾನ್ ತಿನ್ನಂಗಿಲ್ಲ.
ನಿನಗಂತ ತಗೊಂಬಂದಿದ್ದೀನಿ ಸ್ಪೆಷಲ್ ಆಗಿ.
ತಿನ್ನಂಗಿಲ್ಲ.
ತಿನ್ಬೇಕು ಸ್ವಲ್ಪ, ಭಾಳ ಏನ್ ತಿನ್ಬೇಡ, ಸ್ವಲ್ಪ.
ಬ್ಯಾಡ ನಾನು.
ಹಂಗ ಮಾಡ್ಬಾರ್ದು.
ತಿನ್ನಂಗಿಲ್ಲ.
ನೋಡಿ, ನೀ ಶಾನೆ ಶಾನೆ ಓದಿಲ್ಲ, ನೀ ಶಾನೆ ಓದಿಲ್ಲ. ನಿಂಗೆ ಉಪ್ಪ ಕೊಡ್ತೀನಿಪ್ಪ. ಅನ್ವಿತ ಕೊಡಂಗಿಲ್ಲ, ನಿನಗೆ ಕೊಡ್ತೀನಿ, ನಿನಗೆ ಕೊಡ್ತೀನಿ. ಇದ್ರೊಳಗೆ ಅರ್ಧ ತಿನ್ಬಿಡಿ. ನೀನು ಸಕ್ಕರೆ ಹಚ್ಕೊಡ್ತೀನಿ, ಹುಳಿ ಆಗಂಗಿಲ್ಲ. ಕಿವಿ ಫ್ರೂಟ್ಸ್ ಏನೋ ಹುಳಿ ಐತೆ ಅಂತ ಫ್ರೆಂಡ್ಸ್. ಮೊನ್ನೆ ಹಸ್ಬೆಂಡ್ ತಗೊಂಬಂದು ಕಟ್ ಮಾಡಿ ಕೊಡುವಾಗನ ಒಲ್ ಒಲ್ ಅನ್ನಕತ್ತಿದ್ರು ಹುಡುಗರು. ಸೊ ಈಗ ಕೊಡ್ತೀನಿ ಅಂದ್ರೆ ಅದಕ್ಕೆ ಒಲ್ ಅನ್ನಕತ್ತ ನೋಡ್ರಿ. ನಾನಂತೂ ಒಮ್ಮೆ ತಿಂದಿಲ್ಲ, ಜಸ್ಟ್ ಅಷ್ಟೊಂದು ನೋಡೀನಿ. ಸಕ್ಕರೆ ಹಚ್ ಕೊಟ್ರಾತ. ನೋಡ್ರಿ, ಒಳಗೆ ಹಿಂಗತ್ತೆ ಇರ್ತೈತಿ. ಬಾ ಅರವಿಂದ್, ತಗೋ ಬಾ. ಇದನ್ನ ಹಿಂಗ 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 ಎದ್ಕೊಂಡ್ ಎದ್ಕೊಂಡ್ ತಿನ್ನು. ಫುಲ್ ಖಾಲಿ ಮಾಡ್ಬೇಕೇನು? ಹೌದು. ಒಂದ ಒಂದು ಕಿವಿ ಫ್ರೂಟ್ಸ್ ತಿನ್ನೋದ್ರಿಂದ ನಮ್ಮ ಬಾಡಿಯಲ್ಲಿರೋ ಬಿಳಿ ರಕ್ತ ಕಣಗಳು ಹೆಚ್ಚಾಗಿ ಬಿಡ್ತಾವ ನೋಡ್ರಿ ಫ್ರೆಂಡ್ಸ್. ಹೆಚ್ಚು ನೀನ್ ತಿನ್ನೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ಒಂದ್ ಹಣ್ಣು ತಿಂದ್ರ ಹೆಚ್ಚಾಗ್ತೈತಂತ. ಬಹಳ ಡೇಂಜರು ಬಾಡಿ ಒಳಗ ಬಿಳಿ ರಕ್ತ ಕಣಗಳು ಕಡಿಮೆ ಆದ್ರ. ಸೊ ಡಾಕ್ಟರ್ ಎಲ್ಲ ಹೇಳ್ತಿರ್ತಾರ, ಬಿಳಿ ರಕ್ತ ಕಣಗಳು ಕಡಿಮೆ ಆದಾಗ ಡಾಕ್ಟರ್ನು ಇದನ್ನ ಪ್ರಿಫರ್ ಮಾಡ್ತಾರ, ಕಿವಿ ಫ್ರೂಟ್ಸ್ ಕೊಡ್ರಿ ಅಂತೇಳಿ. ಸೊ ತಗೊಂಬಂದೈತಿ ಅಂದ್ರ ಹೊಳಮೊಳ ಮ್ಯಾಗಿನ ಮ್ಯಾಗ ಅರವಿಂದ್ಗ ಆರಾಮಿಲ್ದಂಗ ಆಗಕತ್ತೈತಲ್ಲ, ಸೊ ಹಂಗಾಗಿ ಈ ಸರ್ತಿ ತಗೊಂಬಂದಿವಿ. ಡಾಕ್ಟರ್ ಏನು ಹೇಳಿಲ್ಲ ಬಿಳಿ ರಕ್ತ ಕಣಗಳು ಕಡಿಮೆ ಆಗ್ಯಾವ ಅಂತ ಹೇಳಿ. ಸೊ ನಮಗ್ ಅನಸ್ತು, ಮ್ಯಾಗಿಂದ ಮ್ಯಾಗ ಜ್ವರ ಬರ್ತಿರೋದ್ ನೋಡಿ ತಗೊಂಬಂದ್ಬಿಡುನು ಸುಮ್ಮನೆ ಯಾಕ ಅಂತೇಳಿ ಹಸ್ಬೆಂಡ್ ತಗೊಂಬಂದಾರ. ಸೊ ಅರ್ಧ ಕಟ್ ಮಾಡ್ಕೊಟ್ಟಿನಿ ತಿನ್ನಕಂತಾನ. ಇನ್ನೊಂದ್ ಅರ್ಧ ಐತಿ, ಅನ್ವಿತಾಗ ಕೊಡ್ತೀನಿ ಇದನ್ನ. ಈಗ ಆಮೇಲೆ ಟ್ಯೂಷನಿಂದ ಬಂದಿಂದ. ಈಗ ಜ್ವರ ಬಂದಿದ್ದ ಟೈಮ್ನಾಗ ಕೊಡ್ತಾರಲ್ಲೋ ನನಗೂ ಅಷ್ಟು ಗೊತ್ತಿಲ್ಲ, ಕೇಳ್ಬೇಕು ಹಸ್ಬೆಂಡ್ನ. ನಿಮ್ಗೇನಾದ್ರೂ ಗೊತ್ತಿತ್ತಂದ್ರ ಕಮೆಂಟ್ ಮಾಡಿ ಹೇಳ್ರಿ, ಓಕೆನಾ? ಸೊ ನಾವು ಇದು ಫಸ್ಟ್ ಟೈಮ್ ಅಲ್ವಾ ತಗೊಂಬಂದಿರೋದು, ಹಂಗಾಗಿ ಗೊತ್ತಿಲ್ಲ. ಅಂದ್ರೆ ಅದು ನಾರ್ಮಲ್ ದಿನಗಳಲ್ಲಿ ತಿನ್ಬೋದು ಅಂತ ಗೊತ್ತೈತಿ, ಆದ್ರ ಜ್ವರ ಬಂದಿರೋ ಮೂಮೆಂಟ್ ಒಳಗ ತಿನ್ಬೇಕು ತಿನ್ಬಾರ್ದು ಅಂತಂದ್ ಹೇಳ್ರಿ. ಇವಾಗೇನ್ ಆಕೆಗೆ ಏನ್ ಜ್ವರ ಇಲ್ಲ, ಮೊನ್ನೆನ ಬಂದಿದ್ದು ಜ್ವರ, ಹಳ್ಳೇನ್ ಬಂದಿಲ್ಲ, ಆರಾಮಾಗೈತಿ. ಸೊ ನಾನೀಗ ರೊಟ್ಟಿ ಮಾಡ್ಬಿಡ್ತೀನಿ. ಹಸ್ಬೆಂಡ್ ಇನ್ನೇನು ಸ್ವಲ್ಪ ಹೊತ್ತೊಳಗ ಬರ್ತಾರ. ಸೊ ಅವ್ರು ಬರೋದ್ರೊಳಗ ರೊಟ್ಟಿ ಮಾಡಿ ಮುಗಿಸ್ಬಿಡ್ತೀನಿ. ಭಾಳ ಏನಿಲ್ಲ, ಜೋಳದ ಹಿಟ್ಟನ್ನು ಖಾಲಿ ಆಯ್ತು. ನಾಳೆ ಜೋಳ ಕ್ಲೀನ್ ಮಾಡ್ಬೇಕು. ತೊಳೆದಿಟ್ಟೈತಿ. ಅವನು ಜಸ್ಟ್ ಸ್ವಲ್ಪ ಕೇರಿ ಗಿರಣಿ ಹಾಕ್ಸ್ಕೊಂಬರ್ಬೇಕು, ಹಿಟ್ಟು ಮಾಡಿಸ್ಕೊಂಡು ರೊಟ್ಟಿ ಮಾಡ್ತೀನಿ ನಾನು ಪಟ ಪಟ.
ಭಾಳ ಹುಳಿ ಐತಿ.
ಭಾಳ ಐತಿ ಹುಳಿ, ಎದ್ಕೊಂಡ್ ಎದ್ಕೊಂಡ್ ತಿನ್ನು. ಚೆಲ್ಲ ಬಿಡ ಸಕ್ರಿ, ಮತ್ತ ಇರಿ ಬರ್ತಾವ ನಿನಗ. ಕುಂತಿರ್ತೀವ, ಇರಿ ಬಂದ್ ಕಡಿತಾವ ಮತ್ತ.
ಮೇಲೆ ಮೇಲೆ ತಲಿ.
ಈಗ ಬಡ ಬಡ ತಿಂದು ನನಗೆ ಟೇಬಲ್ಸ್ ಹೇಳ್ಬೇಕು. ನಾ ರೊಟ್ಟಿ ಮಾಡ್ತಿರ್ತೀನಿ. ಹಾಂ, ರೊಟ್ಟಿ ಮಾಡ್ತಿರ್ತೀನಿ. 2 ಇಂದ 5 ವರೆಗೂ ಟೇಬಲ್ಸ್ ಹೇಳ್ಬೇಕು ನನಗೆ. ಈಗ ನಾ ರೊಟ್ಟಿ ಮಾಡ್ಕೊಂತ ನೀ ಟೇಬಲ್ಸ್ ಹೇಳ್ತೀಯೋ ಕರೆಕ್ಟ್ ಹೇಳ್ತೀಯೋ ಇಲ್ಲೋ ಅಂತಂದು ನೋಡ್ತೀನಿ. ಏನ ನನಗೆ ಹೇಳ್ಕೊಡ್ತಿಲ್ಲ, ನನಗೆ ಟೇಬಲ್ಸ ಬರೋದಿಲ್ಲ ಅರ್ವಿನ.
ಬರ್ತೈತೆ.
ಇಲ್ಲಪ್ಪ, ನಂಗೆ ಬರೋದು, ನನಗೆ ಹೇಳ್ಕೊಡು. ಏನ ನಿನಗೆ ಬರ್ತಾವ ಅದಕ್ಕೆ.
ನೀನು.
ಇನ್ನ ಸ್ವಲ್ಪ ಸಕ್ಕರೆ ತಂಬರ್ಲಿ, ಸ್ವಲ್ಪ ಸ್ವಲ್ಪ ಹಚ್ಕೊಂಡ್ ತಿನ್ನ. ಎಲ್ಲ ಖಾಲಿನ ಮಾಡ್ಬಿಟ್ಟೆ ಅಲ್ಲ.
ತಗೋ, ಕಿವಿ ಹಣ್ಣು ತಿನ್ನಿಡಿ.
ಕಿವಿ ಹಣ್ಣ
ಹ್ಮ್.
ಹೆಂಗೈತೆ? ಒಮ್ಮೆ ತಿಂದೇ ಇಲ್ಲ ಇದನ್ನ.
ಇದು ಬಿಳೆ ರಕ್ತ ಕಣಗಳು ಹೆಚ್ಚಾಗ್ತಾವ ಇದಕ್ಕ.
ಹೌದು, ಗೊತ್ತೈತಿ.
ತಗೋ ತಿನ್ನು.
ಟೇಸ್ಟ ಮಾಡಿಲ್ಲ ಒಮ್ಮೆ ಲೈಫ್ ಒಳಗೆ ಇನ್ನಾದ್ರೂ.
ಟೇಸ್ಟ್ ಐತಿ ಬಾ.
ಹೆಂಗಿರುತ್ತೋ ಏನೋ ಅಂತ ಒಟ್ಟ ತಿಂದಿಲ್ಲ.
ಕೇಳ ಅರಿವಿನ ಸಿಹಿರ್ತಲ್ಲಪ್ಪ.
ಅರೆ, ಹುಳಿ ಹುಳಿ ಇರುತ್ತ ನಾನು.
ಸ್ವಲ್ಪ ತಿನ್ನು.
ಪರವಾಗಿಲ್ಲ, ಚಲೋ.
ತಿನ್ನು.
ಹುಳಿ ಐತಿ.
ಇಲ್ಲ, ತಿನ್ಬೇಕದನ್ನ.
ನೋಡ್ರಿ, ಕರೆಕ್ಟಾಗಿ ನಂದು ರೊಟ್ಟಿ ಹಿಟ್ಟು ಮುಗಿಯಾಕು ಹಸ್ಬೆಂಡ್ ಬರಕು ಕರೆಕ್ಟ್ ಆಗೈತಿ. ಹಸ್ಬೆಂಡ್ ಬರೋದ್ರೊಳಗ ರೊಟ್ಟಿ ಮಾಡೋದು ಮುಗಿಸ್ಬೇಕಂತ ಅನ್ಕೊಂಡೆ. ಲಾಸ್ಟ್ ರೊಟ್ಟಿ ಮಾಡಕಂತಿದ್ದೆ, ಬಂದ್ರು.
ಅರಿವಿನ ಕೊಟ್ಕೊಸ್ಲೆ ಯಾರ್ದ ಬರ್ತ್ಡೇ ಕೊಕ್ಕಣಂತ.
ಏನು? ಅನಿತನ ಬರ್ತಾಳ ತಡಿ.
ಆಕಿಗೆ ಆರಾಮಿಲ್ಲಲ್ಲ, ಆಕಿನ ಕಳ್ಸೋದು ಬೇಡ.
ಬೇಡ ಯಾಕಿನ್ನ.
ಅಲ್ಲಿ ಮಂಡಕ್ಕಿ ಕೊಡ್ತಾರ.
ಹೌದು. ಓಕೆ ಫ್ರೆಂಡ್ಸ್, ನೋಡ್ರಿ ರೊಟ್ಟಿನೂ ಮಾಡಿದ್ದಾಯ್ತು. ಇಲ್ಲಿ ರೈಸನು ಐತಿ, ರೊಟ್ಟಿ ಜೋಡಿ ಕ್ಯಾಬೇಜ್ ಪಲ್ಯನೂ ಐತಿ, ಮತ್ತು ಇಲ್ಲಿ ಬೇಳೆ ಸಾಂಬಾರು. ಸೊ ಇನ್ನು ಊಟ ಮಾಡೋದಷ್ಟ, ಇನ್ನೊಂದು ಹಾಫ್ ಆನ್ ಅವರ್ 1 ಅವರ್ ಬಿಟ್ಕೊಂಡು ಊಟ ಮಾಡ್ತೀವಿ. ಸೊ ರೊಟ್ಟಿ ಮಾಡಿದ್ಮ್ಯಾಗ ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿಕೊಂಡೆ. ಇದಿಷ್ಟು ಬಾಂಡೆ ಅದಾವು, ಊಟ ಎಲ್ಲ ಮಾಡಿಂದ ಒಂದಿನ ತೊಳೆದ್ರಾತು. ಸೊ ಅರ್ವಿನೂ ಇಲ್ಲೊಬ್ಬರದ್ದು ಬರ್ತಡೇ ಐತಿ, ಅರ್ವಿನ್ ಅವ್ರ ಬರ್ತಡೇಗೆ ಹೋಗ್ಯಾನ. ಅನ್ವಿತನೂ ಟ್ಯೂಷನ್ ಬರೋ ಟೈಮ್ ಆಗೈತಿ, ಹಸ್ಬೆಂಡ್ ಕರ್ಕೊಂಬರಕ್ಕಂತೇಳಿ ಹೋಗ್ಯಾರ ಈಗ. ಓಕೆ ಫ್ರೆಂಡ್ಸ್, ಒಂದು ಬ್ಲೌಸ್ ಸ್ಟಿಚ್ ಮಾಡೋದಿತ್ತು, ಅಂದ್ರೆ ಪೂರ್ತಿ ಬ್ಲೌಸ್ ಎಲ್ಲ ಫಿಟ್ಟಿಂಗ್ ಮಾತ್ರ. ಒಬ್ರದ್ದು ಕಸ್ಟಮರ್ದು ಈಗಷ್ಟ ಬಂದು ವೇರ್ ಮಾಡಿ ನೋಡಿದ್ರು ಒಂದು ಸ್ವಲ್ಪ ಲೂಸ್ ಆಗೈತಿ, ಅದನ್ನ ಇವಾಗ ಫಿಟ್ ಮಾಡಾಕಂತೀನಿ. ಹಸ್ಬೆಂಡನ್ನು ಡ್ಯೂಟಿಯಿಂದ ಬರ್ತಾ ಹಂಗೆ ಹೀರೆಕಾಯಿ ಮೆಂತ್ಯ ಸೊಪ್ಪು ತೊಗೊಂಡು ಬಂದಿದ್ದಾರೆ. ಸೊ ಅದನ್ನೆಲ್ಲ ತೆಗೆದಿಟ್ಟು ಮೆಂತ್ಯ ಸೊಪ್ಪು ಸೋಸಿಡಾಕಂತಾರೆ ನೋಡ್ರಿ. ಅರವಿಂದ್ ಹೋಮ್ವರ್ಕ್ ಮಾಡಿ ಅವನು ಕುಂತಾನೀಗ ಒಂದು ಸ್ವಲ್ಪ. ಅನ್ವಿತಾನು ಈಗಷ್ಟ ಟ್ಯೂಷನಿಂದ ಬಂದು ಊಟ ಮಾಡಿ ಟಿವಿ ನೋಡ್ಕೊಂತ ಕುಂತಾಳ. ನಾನು ಈಗ ಇದೊಂದು ಬ್ಲೌಸ್ ಫಿಟ್ ಮಾಡಿಬಿಟ್ಟು ಊಟ ಮಾಡ್ತೀನಿ. ಹಂಗೆ ಊಟಕ್ಕೆ ಹೊಂಟಿದ್ದೆ, ಮಷಿನ್ ಮೇಲೆ ಬ್ಲೌಸ್ ಇಟ್ಟಿರೋದು ನೋಡಿ, ಅಯ್ಯೋ ಇದನ್ನು ಬ್ಲೌಸ್ ಫಿಟ್ ಮಾಡಿಲ್ಲ, ನಾಳೆ ಬೆಳಗ್ಗೆನೇ ಬೇಕು ಅಂತ ಹೇಳ್ಯಾರ ಅಂತೇಳಿ ಸಡನ್ಲಿ ನೆನಪಾಯಿತು. ಸೊ ಇದನ್ನು ಫಿಟ್ ಮಾಡಿನ ಊಟ ಮಾಡಿದ್ರೆ ಆಯಿತು ಅಂತೇಳಿ ಅದು ಬ್ಲೌಸ್ ಫಿಟ್ ಮಾಡಿ ಈಗ ಅರವಿಂಗ ಊಟ ಮಾಡಿಸ್ಕೊಂತ ನಾನು ಉಣ್ಣಾಕಂತೀನಿ ನೋಡಿರಿ. ಊಟ ಮಾಡಿಂದ ಇನ್ನು ಎಷ್ಟೊಂದು ಕೆಲಸಗಳದಾವು, ಎಡಿಟಿಂಗ್ ಮಾಡ್ಕೋಬೇಕು, ಮಿಕ್ಸಿ ಹಾಕಬೇಕು, ಬಾಂಡೆ ತೊಳಿಬೇಕು, ಸೊ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಇಷ್ಟೆಲ್ಲ ಕೆಲಸಗಳದಾವು. ಸೊ ಈಗ ಹಸ್ಬೆಂಡ್ ನೋಡ್ರಿ ಉಣ್ಣಕಂತಾರ. ಈ ವ್ಲಾಗ್ ಇಲ್ಲಿಗೆ ಏನು ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಎಲ್ಲರಿಗೂ.